ಶಂಕರ.
ನಾನು ಅವನ್ ಜೊತೆ ಸಪರೇಟ್ ಆಗಿ ಮಾತಾಡ್ಬೇಕು.
ನಾನ್ ರೆಡಿ.
ಸೋನಿ, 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 ಅಮ್ಮ ಸೋನಿ, ಏನಾಯ್ತಮ್ಮ?
ಅಲ್ಲಪ್ಪ, ಗಂಡ್ ಕರ್ಕೊ ಬಂದ್ರೆ ಅವ್ರ ಅಪ್ಪನ್ ಕರ್ಕೊ ಬಂದಿದ್ರಲ್ಲಪ್ಪ.
ಅಪ್ಪನ? ನಾನು ಅಪ್ಪನ್ ತರ ಇದ್ದೀನ?
ಏ ಸೋನಿ, ಅಷ್ಟು ಕೇರ್ಲೆಸ್ ಆಗಿ ಮಾತಾಡ್ಬೇಡಮ್ಮ. ಆ ಸಿರ್ದಾರ್ ಶೆಟ್ಟಿ ಅಷ್ಟು ಸಾಮಾನ್ಯ ಮನುಷ್ಯನಲ್ಲ. ಆ ದೇವರಿಗೆ ಸಾಲ ಕೊಟ್ಟಂತ ಕುಲದಲ್ಲೇ ಹುಟ್ಟಿದವನು ಅವನು, ಗೊತ್ತಾ?
ಅವನು ದುಡ್ಡು ಕೊಟ್ಟಿರ್ಬೋದು, ನಾನ್ ಏನೇನ್ ಕೊಟ್ಟಿದೀನಿ ಅಂತ ಗೊತ್ತಾ?
ಅಮ್ಮ ತಾಯಿ, ದಯವಿಟ್ಟು ನೀವು ಯಾರ್ಯಾರು ಏನ್ ಕೊಟ್ಟಂತ ಯಾರ ಮುಂದೆ ಹೇಳ್ಬೇಡಮ್ಮ.
ಅಕ್ಕ, ಸರಿ, ಈಗ ಆಯ್ತು. ಈಗೇನು ಅವ್ನಿಗೆ ಮದ್ವೆ ಆಗ್ತಿ ಇಲ್ಲ ನೀನು?
ನಾನು ಅವನ್ ಜೊತೆ ಸಪರೇಟ್ ಆಗಿ ಮಾತಾಡ್ಬೇಕು.
ಏ ರಜಾ, ಏನಾಯ್ತು? ಸಪ್ಪಗಿದ್ದೀರಲ್ಲ?
ಏ ಶೆಟ್ಟಿ, ತುಂಬಾ ಅದೃಷ್ಟವಂತ ಕಣೋ ನೀನು. ಹುಡುಗಿ ನಿನ್ ಮದುವೆ ಮಾಡೋದಕ್ಕೆ ಒಪ್ಕೊಂಡ್ಬಿಟ್ಲು.
ಹೌದಾ?
ಹೌದೇನು?
ಹಂಗಾದ್ರೆ ನಾನು ಇವಾಗ ಹೋಗಿ ಸೋಮ್ನಕ್ಕೆಲ್ಲ ರೆಡಿ ಮಾಡ್ತೇನೆ, ಹೋಗ್ಬಿಡ್ಲಾ?
ಇನ್ನು ಮದುವೆ ಶೋಭನ ಮಾಡ್ತೇನೆ ಅಂತ ನೀನು. ಮಾಮು, ಅವನ್ ಹಂಗೆ ಸ್ವಲ್ಪ ಆತುರ.
ಆತರ ಏನಿಲ್ಲ ಕಣೋ ರಾಜು, ನಿಧಾನ ಮಾಡಿದ್ರೆ ಇವಳು ನನ್ನ ಹೆಂಡತಿ ತರ ಯಾರ ಜೊತೆಗಾರು ಓಡೋಗ್ಬಿಡ್ತಾಳೇನೋ ಅಂತ ಭಯ ಅಷ್ಟೇ.
ಹಂಗೇನಿಲ್ಲ, ಅವಳು ನಿನ್ನ ಹತ್ರ ಸಪ್ರೇಟ್ ಆಗಿ ಮಾತಾಡ್ಬೇಕಂತೆ.
ಹೌದಾ? ಹಂಗಾದ್ರೆ ಇವಾಗ ಹೋಗಿ ಮಾತಾಡ್ಕೊಂಡ್ ಬಂದ್ಬಿಡ್ತೀನಿ. ಏ, ಯಾಕ್ರಿ ಹಂಗಾಗ್ತದೆ?
ಏಯ್, ಮದುವೆ ಆಗಿ ಹುಡುಗಿ ಮಾತಾಡ್ಲಿಕ್ಕೆ ಹಿಂಗ ಹೋಗೋದು? ಒಳ್ಳೆ ಗತ್ತು ಗೈರತ್ತು ಟಿವಿ ಹೋಗ್ಬೇಕಯ್ಯ.
ಟೀ ಅಂದ್ರೆ ಟೀ ತಗೊಂಡೋಗ್ ಕೊಡ್ಬೇಕು ಅವ್ರಿಗೆ?
ಏಯ್ ಶೆಟ್ಟಿ, ಅವ್ರು ಹೇಳ್ತಿರೋದು ಒಳ್ಳೆ ಸಿನಿಮಾ ಹೀರೋ ಹತ್ರ ಹೋಗಂತ ಹೇಳ್ತಾ ಇದಾರೆ ಅವರು.
ಸಿನಿಮಾ ಹೀರೋ ಅಂದ್ರೆ ಏ ರಾಜಾ, ಇದನ್ನ ಯಾಕೆ ಹಾಕ್ದೆ? ಏನು ಕಾಣಿಸ್ತಾ ಇಲ್ಲ, ಎಲ್ಲ ಕತ್ಲ ತರ ಕಾಣಿಸ್ತಾ ಇದೆ.
ಏ ಶೆಟ್ಟಿ, ಇದಿದ್ರೆ ಕಣೋ ಸಿನಿಮಾ ಹೀರೋ ತರ ಕಾಣೋದು.
ಹೌದಾ? ಇವಾಗ ಹೆಂಗ್ ಕಾಣಿಸ್ತಾ ಇದ್ದೀನಿ?
ಸೂಪರ್ ಕಾಣಿಸ್ತಾ ಇದೆಯಾ.
ನಾನು ಇದೇ ಗೆಟಪ್ ಅಲ್ಲಿ ಹೋಗಿ ಅವಳನ್ನ ಮಾತಾಡ್ಸ್ಕೊಂಡ್ ಬಂದ್ಬಿಡ್ಲಾ?
ಹೋಗು ಹೋಗು.
ಯಾಕೋ ಶೆಟ್ಟಿ, ಯಾಕೋ ಶೆಟ್ಟಿ, ಏನಾಯ್ತು?
ಹೇಳು. ಇದು ಇದೆಲ್ಲ ಕಪ್ಪು ಕಪ್ಪು ಕಾಣಿಸ್ತೈತೆ, ಏನು ಕಾಣಲ್ಲ ಅಂತ ಅವಾಗ ಹೇಳಿಲ್ಲ.
ಹೌದಾ?
ನನಗೆ ಬೇಡ, ನಾನು ಹಿಂಗೆ ಹೋಗ್ತೀನಿ. ಅರೆ, ಆಗ್ಲೇ ಡ್ರೆಸ್ ಎಲ್ಲ ಬೇರೆ ಹಾಕೊಂಡ್ಬಿಟ್ಟಿದೀಯಾ? ಈ ಡ್ರೆಸ್ ಅಲ್ಲೂ ಸಖತ್ತ ಕಾಣಿಸ್ತಾ ಇದ್ಯಾ ಸೋನಿ. ನನ್ನ ಮದುವೆ ಮಾಡ್ಕೊಂಡು ಕಪ್ಕೊಂಡ್ಬಿಟ್ಟಿದೀಯ ಅಂತೆ, ಬೇಜಾನ್ ಖುಷಿ ಆಗೋಯ್ತು. ಇದುವರೆಗೂ ನಾನು ನೋಡಿದವ್ರು ಯಾರು ಬೇಡ ಅಂತ ಹೇಳೇ ಇಲ್ಲ. ನಾನು ಮೊದಲನೇ ಸಲ ಮದುವೆ ಮಾಡ್ಕೊಬೇಕು ಅಂತ ಆಸೆ ಪಟ್ಟಾಗ ಆ ವಿಷಯ ತಿಳಿದ್ಬಿಟ್ಟು ನಮ್ಮ ಮನೆ ಮುಂದೆ 3 ಕಿಲೋಮೀಟರ್ ಲೈನ್ ಇಟ್ಕೊಂಡ್ಬಿಟ್ಟಿದ್ರು ಹುಡುಗಿರು, ಹೂವಿನಾರ ಹಿಡ್ಕೊಂಡು ನನ್ನನ್ನೇ ಮದುವೆ ಮಾಡ್ಕೊಬೇಕು ಅಂತ. ನಾನೇ ಅವ್ರನ್ನೆಲ್ಲ ಮದುವೆ ಮಾಡ್ಕೊಳಕ್ ಆಗಲ್ಲ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟೆ. ನಾನು ಬೇಡ ಅಂದಿದ ತಕ್ಷಣ ನನ್ನ ಬಿಟ್ಟಿರಕ್ಕಾಗದೆ ಎಷ್ಟೋ ಜನ ಹುಡುಗಿರು ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬಿಟ್ಟಿದ್ರು. ನಾನು ಅಂದ್ರೆ ಏನು? ನೀನು ನನ್ ಜೊತೆ ಸಪರೇಟ್ ಆಗಿ ಮಾತಾಡ್ಬೇಕು ಅಂತ ಕರೆಸ್ಬಿಟ್ಟು ಹಿಂಗ್ ಸುಮ್ನೆ ನಿಂತಿದ್ರೆ ಹೆಂಗೆ? ನಾನೊಬ್ನೇ ಮಾತಾಡ್ತಾ ಇದ್ದೀನಿ, ನೀನ್ ಮಾತಾಡಕ್ಕಿಲ್ವಾ? ಮದ್ವೆ ಆಗೋ ಹುಡ್ಗನ್ ಜೊತೆ ಮಾತಾಡೋದು ಹೆಂಗೆ ಅಂತ ನಾಚಿಕೆ ಪಟ್ಕೋತಾ ಇದೀಯಾ? ನನಗೂ ನಾಚಿಕೆ ಆಗ್ತಾ ಐತೆ, ಏನ್ ಮಾಡೋದು? ಆದ್ರೆ ಹುಡುಗಿರು ನಾಚಿಕೆ ಪಟ್ಕೊಳ್ಳೋವಾಗ ಸಖತ್ತ ಕಾಣಿಸ್ತಾ ಇರ್ತಾರೆ. ನೀನ್ ಹೆಂಗ್ ಕಾಣಿಸ್ತೀಯ ಅಂತೆಲ್ಲ ನೋಡ್ಬೇಕಲ್ಲ. ಇಲ್ಲಿ ತಿರ್ಗ, ಅದು ತಿರ್ಗ.